Sir ನಮಸ್ಕಾರ ಸರ್.
ನಮಸ್ತೆ.
ಸರ್, ನಿನ್ನೆಯಿಂದ ಬಸ್ ದರ ಏರಿಕೆಯಾಗಿದೆ.
ಹೌದು,
ಹಾಗಾಗಿ ತಾವು ಕೂಡ ಒಬ್ಬರು ಪ್ರಗತಿಪರ ಚಿಂತಕರಾಗಿ ಈ ಆಳುವಂತಹ ಸರ್ಕಾರದ ಕುರಿತು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ, ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿಜವಾಗ್ಲೂ ಕೂಡ ಸಂದರ್ಶಕರು ಕೇಳಿದ ಪ್ರಶ್ನೆ ಬಹಳ ಈ ವಿಚಾರದಲ್ಲಿ ಭಾಳ ಬೇಸರ ತರುವಂಥ ವಿಚಾರ ಇದು. ಯಾಕೆ ಅಂತ ಹೇಳಿದ್ರೆ ಇದು ಒಂದು ರೀತಿ ಪದೇ ಪದೇ ಈ ರೀತಿ ಎಲ್ಲದರ ಬೆಲೆಗಳನ್ನು ಕೂಡ ದುಬಾರಿ ಮಾಡ್ಕೊಂಡು ಬರ್ತಾಯಿದ್ರೆ ಸಾರ್ವಜನಿಕರಿಗೆ, ಬಡವರಿಗೆ ಒಂದು ರೀತಿ ಗಾಯದ ಮೇಲೆ ಬರ ಎಳೆದಂಥ ಲೆಕ್ಕ ಇದು. ನಿಜವಾಗ್ಲೂ ಕೂಡ ಸಿದ್ದರಾಮಯ್ಯನವರು ಭಾಳ ಸಾಮಾಜಿಕ ಕಳಕಳಿ ಉಳ್ಳಂಥ ಒಬ್ಬ ಮುಖ್ಯಮಂತ್ರಿ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಅದೇ ರೀತಿ ಕೆಲವು ನಾವು ಕೆಲವು ವರ್ತಿಸ್ತಾರೆ. ಆದರೆ ವಿಚಾರ ಏನು ಅಂತ ಹೇಳಿದ್ರೆ, ಈ K S R T C ಪ್ರಯಾಣದ ದರವನ್ನು ಹದಿನೈದು ಪರ್ಸೆಂಟು ಶೇಕಡ ಹದಿನೈದು ಪರ್ಸೆಂಟನ್ನು ಹೆಚ್ಚಿಸುವ ಮೂಲಕ ತುಂಬ ನಿಜವಾಗ್ಲೂ ಕೂಡ ಸಾರ್ವಜನಿಕರಿಗೆ ಬೇಕಾದಷ್ಟು ರೀತಿ ತೊಂದರೆಯಾಗುವಂಥ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಟ್ಲೀಸ್ಟ್ ಶೇಕಡ ಒಂದು ಪರ್ಸೆಂಟು, ಎರಡು ಪರ್ಸೆಂಟು, ಒಂದೂವರೆ ಪರ್ಸೆಂಟು ಹೆಚ್ಚಿಸ್ತಾರೆ, ನಾವು ನೋಡಿದ್ದೀವಿ. ಶೇಕಡ ಹದಿನೈದು ಪರ್ಸೆಂಟು ಅಂತ ಹೇಳಿದ್ರೆ ಅದೇನು ಒಂದು ರೂಪಾಯಿ ಎರಡು ರೂಪಾಯಿ ಅಂತ ಅನ್ಕೊಳ್ಳೋದಲ್ಲ. ತುಂಬ ಲಾಂಗ್ ಜರ್ನಿ ಮಾಡ್ತಕ್ಕಂಥವ್ರಿಗೆ ಗೊತ್ತಾಗುತ್ತೆ ಅದ್ರ ಸಮಸ್ಯೆ ಏನು ಅಂತೇಳಿ.
ಹೌದೌದು ಹೌದು.
ಹಾಂ, ಪ್ರತಿಯೊಂದ್ರ ಬೆಲೆನೂ ಕೂಡ ಈ ರೀತಿ ದುಬಾರಿ ಮಾಡ್ತಾ ಹೋದರೆ, ಆ ಕಡೆ ನೋಡಿದ್ರೆ ಆ ಮಹಿಳೆಯರಿಗೆ ಉಚಿತ ಪಾಸ್ ಕೊಟ್ಬಿಟ್ಟಿದ್ದೀವಿ, ಉಚಿತ ಪ್ರಯಾಣ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಅದರಲ್ಲೂ ಕೂಡ ಸರ್ಕಾರಕ್ಕೆ ನಷ್ಟ ಮಾಡ್ಕೊಂಡಿದ್ದಾರೆ.
ಹ್ಞೂ
ಆ ಸರ್ಕಾರಿ ನೌಕರರಿಗೆ ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ಳೋರಿಗೆ ಯಾಕೆ ಬೇಕಾಗಿತ್ತು ಉಚಿತ ಪಾಸ್ ವ್ಯವಸ್ಥೆ?
ಹೌದು,
ಏನೋ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ ಇರ್ತಕ್ಕಂಥ ಮಹಿಳೆಯರು ಕೊಡಿ, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಸರ್ಕಾರಿ ನೌಕರಿಗೆ ಯಾತಕ್ಕೆ ನೀವು ಉಚಿತ ಕೊಟ್ಟಿದ್ದೀರಾ? ಅವ್ರ ಹತ್ರ ನೀವು ದುಡ್ಡನ್ನು ಕಲೆಕ್ಟ್ ಮಾಡ್ಕೊಡಿ, ಮತ್ತು ಇನ್ನಿತರ ಸೋರುವಿಕೆಯನ್ನು ತಪ್ಪಿಸಿ ನೀವು.
ಹ್ಞೂ ಹೌದು
ಅದು ಬಿಟ್ಬಿಟ್ಟು ನೀವು ಬಡವರು ಸಾರ್ವಜನಿಕರ ಒಂದು ಪ್ರಯಾಣದ ಮೇಲೆ ನೀವು ಈ ರೀತಿ ಬರ ಎಳೆಯುವ ಮೂಲಕ ನೀವು ಮತ್ತೆ ಮತ್ತೆ ನೀವು ಬಡವರಿಗೆ ಮತ್ತು ನನ್ನಂಥ ಎಷ್ಟೋ ಪ್ರಯಾಣಿಕರಿಗೆ ನೀವು ಕೆಂಗಣ್ಣು ಗುರಿ ಆದರೆ ಸರಿಯಾ ಸಿದ್ದರಾಮಯ್ಯ ಸಾಹೇಬ್ರೆ? ಇದು ಒಳ್ಳೇದಲ್ಲ. ಇಂಥ ನೀತಿಗಳನ್ನ ಇದನ್ನು ನಾವು ಒಪ್ಪೋದಿಲ್ಲ. ನೀವು ಉಚಿತ ಭಾಗ್ಯ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ಶ್ರೀಮಂತರ ಪರವಾಗೂ ಕೊಟ್ಟಿದ್ದೀರಿ, ಪ್ರಯೋಜನವಿಲ್ಲ. ಉಳ್ಳವ್ರಿಗೆ ನೀವು ಯೋಜನೆಗಳನ್ನ ಕೊಟ್ಬಿಟ್ಟು ಹರಿಯುವ ನೀರನ್ನೆಲ್ಲ ಸಮುದ್ರ ಕರೆದು ಬಿಟ್ಬಿಟ್ಟು ನನ್ನಂಥ ಬಡಪಾಯಿ ಟ್ಯಾಂಕ್ನಲ್ಲಿ ನೀರು ಮಕ್ಕಳಕ್ಕೆ ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಅವೈಜ್ಞಾನಿಕ. ದಯಮಾಡಿ ತಜ್ಞರನ್ನು ನೀವು ಭೇಟಿ ಮಾಡಿ ಸರಿಯಾದ ರೀತಿ ನೀವು ಸಮೀಕ್ಷೆ ಮಾಡಿ ನೀವು ಒಂದು ನ್ಯಾಯಯುತವಾಗಿರ್ತಕ್ಕಂಥ ಬೆಲೆಯನ್ನು ಏರಿಸೋದನ್ನು ಕಲ್ತ್ಕೊಳ್ಳಿ. ಈ ರೀತಿ ನೀವೆಲ್ಲ ಮಾಡೋಕ್ಕೋದ್ರೆ ನಿಮ್ಗೆ ನಿಜವಾಗಿ ಹೇಳ್ತಾ ಇದ್ದೀವಿ, ಸಾರ್ವಜನಿಕರು ನಿಮಗೆ ಸರಿಯಾದ ರೀತಿ ನಿಮಗೆ ಪಾಠ ಕಲಿಸುವಂಥ ಕೆಲಸವನ್ನು ಮಾಡ್ತಾರೆ. ಅರ್ಥ ಆಯ್ತಲ್ಲ? ನಾವೇನು ಪಕ್ಷ ನೀತಿ ಜಾತಿ ಪಾತಿ ಅಂತ ಮಾತಾಡ್ತಾ ಇಲ್ಲ. ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಯಾವ ಪಕ್ಷವನ್ನು ಯಾವ ಆಡಳಿತವನ್ನು ನಾವು ಒಪ್ಪೋದಿಲ್ಲ. ಈ ವಿಚಾರದಲ್ಲಿ ನಾವು ಸಿದ್ದರಾಮಯ್ಯನವ್ರನ್ನ ವಿರೋಧಿಸ್ತೀವಿ. ಹಾಂ, ಯಾವ ಉಚಿತ ಭಾಗ್ಯ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನೀವು ಕೊಟ್ಟಿದ್ದೀರಾ, ಮಹಿಳೆಯರಿಗೆ ಸೌಲಭ್ಯಗಳನ್ನೆಲ್ಲ ಮಾಡ್ಕೊಟ್ಟಿದ್ದೀರಾ. ನಮ್ಮಂಥ ಪುರುಷರ ಗತಿ ಏನು, ಬಡವ್ರ ಗತಿ ಏನು?
ಹೌದು ಹೌದು
ಹಾಂ, ಶ್ರೀಮಂತರಿಗೆ ಈಗ ಎಲ್ಲ ಸರ್ಕಾರಿ ನೌಕರಲ್ಲಿರ್ತಕ್ಕಂಥ ಮಹಿಳೆಯರಿಗೂ ಉಚಿತ ಪಾಸ್ ಕೊಟ್ಟಿದ್ದೀರಾ, ಅವ್ರಿಗೇನು ಸಂಬಳ ಕೊಡೋದಿಲ್ವಾ? ತುಟಿ ಬತ್ತೆ, ಕೆಣ್ಣ ಬತ್ತೆ, ಮುಖ ಬತ್ತೆ ಅಂತ ಎಲ್ಲ ಬತ್ತೆನೂ ಕೊಡ್ತಿದ್ದೀರಿ ನೀವು. ನೀವು ರಾತ್ರಿ ರಾತ್ರಿ ವಿಧಾನಸೌಧದಲ್ಲಿ ಕೂತ್ಕೊಂಡು ನಿಮ್ಗೆ ಬೆಲೆ ಏರಿಸ್ಕೊತಿದ್ದೀರಿ. ನಿಮ್ಮ ನಿಮ್ಮ ಅಮೌಂಟ್ಗಳನ್ನ ಕಡಿಮೆ ಮಾಡ್ಕೊಳ್ಳಿ ಸ್ವಾಮಿ.
ನೀವು ಆರಾಮಾಗಿ ನೀವು ಎ ಸಿ ಕಾರ್ಲಿ ನೀವು ದೊಡ್ಡ ಸರ್ಕಾರಿ ನೌಕರಿ, ಸರ್ಕಾರಿ ಬಂಗ್ಲೆ, ಸರ್ಕಾರ ಸೌಲಭ್ಯಗಳನ್ನ ಬಳಸ್ಕೊಂಡು ಕೋಟ್ಯಾಂತರ ರೂಪಾಯಿ ಮಾಡ್ಕೊಳ್ಳೋರು ನೀವು. ಯಾವನೋ ಬಡಪಾಯಿ ಒಂದು ಕುಟುಂಬ, ಒಂದು ಸಂಸಾರವನ್ನು ಸಾಕಕ್ಕೆ, ಒಂದು ಮಗು ಸಾಕಕ್ಕಾಗದೆ, ಒಂದು ಒಂದು ನೂರು ಸಾವಿರ ರೂಪಾಯಿ ಫೀಸ್ ಕಟ್ಟಕ್ಕಾಗದೆ ಇವತ್ತು ಬಡವ ಪ್ರಾಣ ಕಳ್ಕೊಳ್ಳೋ ಹೊತ್ತಾಗಿದೆ.
ಅದ್ಭುತ. ಹಾಂ, ಹೌದು.
ನಿಮಗೆ ನಾಚಿಕೆ ಆಗಲ್ಲ ನಿಮ್ಗಿಂತ ಕೆಲಸ ಮಾಡಲಿಕ್ಕೆ? ನಿಜವಾಗಿ ಹೇಳ್ತಾ ಇದ್ದೀವಿ, ಸಾರಿಗೆ ಸಚಿವರೇ, ನೀವು ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿ ಮತ್ತೊಮ್ಮೆ ನೀವು ನಿಮ್ಮ ಈ ಬೆಲೆ ಏರಿಕೆಯನ್ನು ವಾಪಸ್ ತಗೊಳ್ಳಿ ನೀವು.
ಹ್ಞೂ,
ಯಾಕಂದ್ರೆ ಈಗಲೇ ಬಡವರು ತತ್ತರಿಸಿ ಹೋಗಿದ್ದಾರೆ. ಯಾವ ಸೌಲಭ್ಯ ಕೊಟ್ಟಿದ್ದಾರೆ? ನೀವು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಐದು ಸಾವಿರ ರೂಪಾಯಿ ಕಿತ್ಕೊಳ್ತಕ್ಕಂಥದ್ದು ಯಾವ ಸೌಲಭ್ಯ ಅಂತ ಕರೀತಾರೆ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ.
ನಿಜವಾಗ್ಲೂ ಸಿದ್ದರಾಮಯ್ಯನವರೇ, ನಿಮಗೆ ನೈತಿಕತೆ ಇದ್ರೆ ನೀವು ಬಡವರ ಪರವಾಗಿ, ಸಮಾಜದ ಪರವಾಗಿ ಕೆಲಸ ಮಾಡೋದನ್ನು ಕಲ್ತ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಬೆಲೆ ಏರಿಕೆಯನ್ನು ನಾನು ಒಪ್ಪೋದಿಲ್ಲ. ಸಾರ್ವಜನಿಕರಿಗೆ ಅಟ್ಲೀಸ್ಟ್ ಕೈಗೆಟುಕೋ ದರದಲ್ಲಿ ಅವ್ರಿಗೆ ಆಹಾರ ಪದಾರ್ಥಗಳಾಗಿರ್ಬೋದು, ದಿನಸಿ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಮಕ್ಕಳು ಓದಿಸ್ಲಿಕ್ಕೆ ಅವ್ರಿಗೆ ಫೀಸ್ ಕಟ್ತಕ್ಕಂಥ ಸೌಲಭ್ಯ ಆಗಿರ್ಬೋದು, ಅಂಥವುಗಳನ್ನ ಮಾಡಿಕೊಡಿ, ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡಿ. ಹೇಗೋ ಬಡವರು ಬದುಕತ್ತಾರೆ. ಒಂದು ನೂರು ಉದ್ಯೋಗ ಕೊಡೋಂಗಿಲ್ಲ, ಬಡವ್ರಿಗೆ ಒಂದು ಸಹಾಯ ಮಾಡೋಂಗಿಲ್ಲ, ಇಂಥ ಸೌಲಭ್ಯ ಕೊಡ್ತಾ ಇದ್ದೀವಿ. ಏನೇನೋ ಕತೆ ಹೇಳ್ಕೊಂಡು ನೀವು ಇವತ್ತು K S R T C ದರವನ್ನು ನೀವು ಹೆಚ್ಚಿಸಿದ್ದೀರಾ. ಇದು ಒಳ್ಳೆ ಬೆಳವಣಿಗೆ ಅಲ್ಲ ಸಿದ್ದರಾಮಯ್ಯ ಸಾಹೇಬ್ರೆ. ಖಂಡಿತವಾಗಿ ಇದನ್ನು ವಾಪಸ್ ತಗೋಬೇಕು. ಇಲ್ಲ ಅಂತಂದ್ರೆ ನಾವು ಎಲ್ಲ ಸಂಘಟನೆಗಳು, ಕನ್ನಡ ಪರ ಚಳುವಳಿಗಾರರು, ಬಡವರನ್ನೆಲ್ಲ ಸೇರಿಸ್ಕೊಂಡು ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಮಯದಲ್ಲಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ.
ಹೌದು ಹೌದು.
ಯಾಕೆಂದರೆ ನಿಜವಾದ ಒಳ್ಳೇದಲ್ಲ. ಹಾಕಿದರೆ ನೀವು ಉಚಿತ ಭಾಗ್ಯ ಕೊಟ್ಟಿದ್ರಲ್ಲ, ಅದರಲ್ಲಿ ಬಿ ಪಿ ಎಲ್ ಕಾರ್ಡ್ನ ಮಹಿಳೆಯರನ್ನ ಹೊರತುಪಡಿಸಿ ಉಳಿದವರಿಗೆಲ್ಲ ಕೊಡಿ, ಅರ್ಧ ಹಣ ಹಣವನ್ನಾರು ತಕೊಳ್ಳಿ. ಅವ್ರಿಗೆ ಫ್ರೀ ಪಾಸ್ ಕೊಟ್ಬಿಟ್ಟು ಎರಡು ವರ್ಷದಿಂದ ನೀವು ಅದೇನಾಯ್ತಾ ಗೊತ್ತಿಲ್ಲ, ನಾನೇನು ಅವ್ರ ಆಳು ಪಾಳು ನಾನು ಮಾತಾಡ್ತಾ ಇಲ್ಲ. ಫ್ರೀ ಪಾಸ್ ಕೊಟ್ಟಿದ್ದೀರಲ್ವ, ಅದರಲ್ಲಿ ಅರ್ಧ ಅಮೌಂಟ್ ಹಾಕಿ, ಅದೇ ಅರ್ಧ ಅಮೌಂಟನ್ನು ಬ್ಯಾಲೆನ್ಸ್ ತುಂಬ್ಕೊಳ್ಳಿ ನೀವು. ಅದು ಬಿಟ್ಟು ನೀವು ಸಾರ್ವಜನಿಕರ ಮೇಲೆ ರೀತಿ ಹೊರೆಯಾಗೋದು ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ, ಇಂಥ ಸಮಯದಲ್ಲಿ ಆಳುವ ಸರ್ಕಾರಗಳಿಗೆ ನನ್ನ ಧಿಕ್ಕಾರವಿರಲಿ, ಒಳ್ಳೇದಂತೂ ಅಲ್ಲ. ನಾನು ಪ್ರಗತಿಪರ ಚಿಂತಕನಾಗಿ ನಾವು ಸಾರ್ವಜನಿಕರ ಸೇವೆ ಮಾಡೋದ್ರಲ್ಲಿ ಸಾರ್ವಜನಿಕರ ಸಹಾಯ ಆಗುವಂಥ ಯೋಜನೆಗಳನ್ನ ತನ್ನಿ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಮುಖ್ಯಮಂತ್ರಿಗಳಿಗೆ ಹೇಳ್ತಾ, ಇದ್ರ ಪ ಇದರ ವಿರುದ್ಧವಾಗಿ ನಾವು ಸಂಘಟಿತರು, ಪ್ರಗತಿಪರರು ನಾವೆಲ್ಲರೂ ಕೂಡ ಹೋರಾಟ ಮಾಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ಈ ಈ ಒಂದು ಅನೀತಿಯನ್ನು ನೀವು ವಾಪಸ್ ತಗೋಬೇಕು ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ತುಂಬ ತುಂಬ ಅದ್ಭುತವಾದಂಥ ಮಾತುಗಳನ್ನ ಆಡಿದಿರಿ ಸಿದ್ಧಾರ್ಥ ಅವರೇ. ಯಾಕಂದರೆ ನೀವು ಪಕ್ಷಾತೀತವಾಗಿ ನೋಡಿ ಬಡವರಿಗೆ ಯಾವ್ಯಾವ ರೀತಿ ನಷ್ಟ ಆಗ್ತಿದೆ ಈಗ ಬಸ್ ಥರ ಏರ್ಸ್ಕೊಂಡು ತುಂಬ ತುಂಬ ಅದ್ಭುತವಾದಂತಹ ಮಾತುಗಳನ್ನ ಆಡಿದ್ರಿ ಸಿದ್ಧಾರ್ಥ ಅವರೇ. ಯಾಕಂದರೆ ಈಗ ಇವತ್ತು ಪಕ್ಷಾತೀತವಾಗಿ ತಾವು ಮಾತಾಡ್ರಿ, ಯಾವ ಆಳುವಂಥ ಸರ್ಕಾರಗಳ ಬಗ್ಗೆ ಈಗ ನೋಡಿ ಬಡವರಿಗೆ ಎಷ್ಟೆಷ್ಟು ನಷ್ಟ ಆಗ್ತಿದೆ ಈ ಬಸ್ ಥರ ಏರ್ಕೊಬಿಟ್ಟು ಅಲ್ವಾ?
ಹೌದು, ಎಲ್ಲಿ ಕೊಡ್ತಾರೆ ಸರ್?
ಹಾಗಾಗಿ ತುಂಬ ತುಂಬ ಹಾಂ
ನನ್ನಂಥ ಒಬ್ಬ ಅನ್ಎಂಪ್ಲಾಯ್, ನನ್ನಂಥ ಒಬ್ಬ ನಿರುದ್ಯೋಗಿ ಎಲ್ಲಿ ತಗೊಂಬಂದು ಕೊಡ್ತಾನೆ?
ಹಾಂ ಹೌದು ಸರ್, ಹೌದು ಸರ್, ಹಾಂ
ನಾನು ತಾಲೂಕು ಕೇಂದ್ರಕ್ಕೆ, ಜಿಲ್ಲಾ ಕೇಂದ್ರಕ್ಕೆ ನನ್ನ ಆಡಳಿತ ಕಾರ್ಯಕ್ರಮಗಳಿಗೆ ಹೋಗ್ಬೇಕು. ಪ್ರತಿದಿನ ಕೂಡ ಒಂದು ದಾಖಲಾತಿ ಮಾಡಿಸ್ಬೇಕು ಅಂದ್ರೆ ಒಂದು ವಾರ ಬನ್ನಿ ಅಂತಾರೆ.
ಹೌದು ಸರ್, ಹೌದು.
ಒಂದು ಆರ್ ಟಿ ಸಿ ತಗೋಬೇಕು ಅಂದ್ರೆ, ಒಂದು ಖಾತೆ ಮಾಡಿಸ್ಬೇಕು ಅಂದ್ರೆ ಒಂದು ತಿಂಗಳುಗಳ ಕಾಲ ಸುತ್ತಿಸ್ತಾರೆ.
ಹ್ಞೂ ಹ್ಞೂ
ನನ್ನಂಥ ಒಬ್ಬ ಬಡಪ ಎಲ್ಲಿ ಹೋಗ್ಬೇಕು?
ಹ್ಞೂ
ಇದನ್ನು ದಯಮಾಡಿ ಮುಖ್ಯಮಂತ್ರಿಗಳು ಆಚ ಆಲೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಮಯದಲ್ಲಿ ಬೆಲೆ ಏರಿಕೆಯನ್ನು ವಾಪಸ್ ತಗೊಳ್ಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ, ಘಂಟಾಘೋಷವಾಗಿ ನಾನು ಇಂಥ ಒಂದು ಅನೀತಿಗಳನ್ನು, ಅವೈಜ್ಞಾನಿಕ ಆಡಳಿತವನ್ನು ನಾನು ವಿರೋಧಿಸ್ತೀನಿ.
ಹ್ಞೂ
ಧನ್ಯವಾದಗಳು ಸರ್.
ತುಂಬ ತುಂಬ ಧನ್ಯವಾದಗಳು ಸರ್. ನಮಸ್ಕಾರ.
Thank you.